ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುರಗಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮುರಗಿ ಮಟನ್ ಅಂದರೆ ಏನಪ್ಪ ಅಂತೀರಾ, ಒಣಗಿರೋ ಮಟನ್ ಅಂದರೆ ಹಬ್ಬಗಳಲ್ಲೆಲ್ಲ ಜಾಸ್ತಿ ಕುರಿ ಎಲ್ಲ ಅಂದರೆ ಒಂದು ಎರಡು ಕುರಿಗಳು ಕಡ್ದಿರ್ತಾರೆ, ಅದು ಯೂಸ್ ಆಗದೆ ಹಾಗೇ ಇರುತ್ತೆ, ವೇಸ್ಟ್ ಆಗಬಾರ್ದು ಅಂತೇಳಿ ಒಂದು ಹಗ್ಗ ಕಟ್ಬಿಟ್ಟು ಒಣಗಿಸಿಟ್ಕೊಂಡಿರ್ತಾರೆ. ಆ ಥರ ನಮ್ಮ ಅಮ್ಮನ ಕಡೆ ಊರ ಕಡೆ ಅಂದರೆ ಉತ್ತರ ಕರ್ನಾಟಕ ಕಡೆ ಇದೇ ಥರನೇ ಮುಳುಗಾಯಿನೂ ಮತ್ತು ಒಣಗಿರೋ ಮಟನ್ ಹಾಕಿಬಿಟ್ಟು ಸಾಂಬಾರು ಮಾಡೋದು, ಇದೇ ಥರ ಮಾಡೋದು. ಬಟ್ ಈ ಥರ ಮಾಡೋದು ಹೇಗೆ ಅಂತೇಳಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಆಯಿತಾ? ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನು ಮೊದಲೇ ಒಂದು ಕಪ್ನಷ್ಟು ಮಟನ್ನ ಅಂದರೆ ಒಣಗಿರೋ ಮಟನ್ನ ಕಟ್ ಮಾಡಿಬಿಟ್ಟು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ವಾಶ್ ಮಾಡಲೇಬೇಕು, ನೊಣ ಗಿಣ ಆ ಥರ ಎಲ್ಲ ಧೂಳು ಏನಾದರೂ ಕೂತಿರುತ್ತೆ. ಅದನ್ನ ನಾನು ಒಂದು ಕುಕ್ಕರಲ್ಲಿ ಮೊದಲೇ ಬೇಯಿಸಿಟ್ಕೋಬೇಕು. ಅಂದರೆ ನಾವು ಖಾರ ರೆಡಿ ಮಾಡ್ಕೊಳೋದ್ರೊಳಗೆ, ಅಂದರೆ ಮಸಾಲ ರೆಡಿ ಮಾಡ್ಕೊಳೋದ್ರೊಳಗೆ ನಾವು ಇದನ್ನು ಬೇಯ್ಸೋಕೆ ಇಟ್ಬಿಟ್ರೆ ಸಾಕು. ಇದು ಬೇಯೋದ್ರೊಳಗೆ ನಾವು ಮಸಾಲ ರೆಡಿ ಮಾಡ್ಕೊತೀವಿ. ಹಾಗಾಗಿಬಿಟ್ಟು ನಾನು ಫಸ್ಟೇ ಮಟನ್ನ ಬೇಯ್ಸೋಕೆ ಹಾಕ್ತೀನಿ. ಒಂದು ಕಪ್ನಷ್ಟು ಮಟನ್ಗೆ ನಾನು 2 ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಒಂದು 2 ಚಿಟಿಗೆಯಷ್ಟು ಅರ್ಶಿನ ಪುಡಿ ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು, ಇಲ್ಲಾಂದರೆ ಹಾಗಾದರೂ ಇಡ್ಬೋದು, ಏನಾದರೂ ಅದು ಮಿಕ್ಸ್ ಆಗುತ್ತೆ. ಈಗ ನಾನು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು 4 ವಿಷಿಲ್ ಹೊಡೆಸ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಬೇಯಬೇಕು. ಹಾಗಾಗಿ ಸ್ವಲ್ಪ 4 ಇಲ್ಲಾಂದರೆ 5 ಅಂತೂ ಒಡಿಸ್ಲೇಬೇಕು ರೀ, ಚೆನ್ನಾಗಿ ಬೇಯಬೇಕು ಅಂದರೆ. ನಾನು ಒಂದು ಮುಕ್ಕಾಲು ಭಾಗದಷ್ಟು ಬೆಂದಾದಮೇಲೆ ನೆಕ್ಸ್ಟು ಒಂದು ಕಾಲು ಕಪ್ನಷ್ಟು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಅದ್ರ ಜೊತೆ ಹಾಕಿದ್ರಂತೂ ಸೂಪರಾಗಿರುತ್ತೆ. ನಾನು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ತೊಗರಿಬೇಳೆನ ವಾಶ್ ಮಾಡಲೇಬೇಕು. ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಬೆಳೀತಾರೆ, ಈ ಕಡೆ ನಾವು ಶಿವಮೊಗ್ಗ ಸೈಡನ್ನೇ ಕೊಂಡ್ಕೊಂಡು ತಿನ್ನೋದು. ಯಾಕಂದರೆ ಅಲ್ಲಿ ತುಂಬ ಹುಳ ಆ ಥರ ಎಲ್ಲ ಆಗಬಾರ್ದು ಅಂತೇಳಿ ಪೌಡ್ರೆಲ್ಲ ಹಾಕಿರ್ತಾರೆ. ಹಾಗಾಗಿಬಿಟ್ಟು ನಾನು ಕೊಂಡ್ಬೇಳೆನ ಮಾತ್ರ ಒಂದೇ ಇಲ್ಲ ಎರಡು ಟೈಮ್ ಆದರೂ ವಾಶ್ ಮಾಡಲೇಬೇಕು. ನಾವು ಅದೇ ಥರನೇ ವಾಶ್ ಮಾಡಿಬಿಟ್ಟು ಹಾಕ್ತೀವಿ. ಈಗ ವಾಶ್ ಮಾಡಿ ಹಾಕಿದ್ಮೇಲೆ ಒಂದು ವಿಶಿಲ್ ಹೊಡ್ಸ್ಕೋಬೇಕು. ಸ್ಟವ್ ಆಫ್ ಮಾಡಾದಮೇಲೆ ನೋಡಿ, ನಾನು ಒಂದು ಕಾಲು ಕೆ ಜಿಯಷ್ಟು ಮುಳುಗ ತೊಗೊಂಡಿರೋದು. ಅಂದರೆ ಇದೇ ಥರನೇ ಉದ್ದುದ್ದ ಕಟ್ ಮಾಡ್ಕೊಂಡು ಒಂದು ಕಪ್ನಷ್ಟು ಈರುಳ್ಳಿ, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ, ಒಂದು ಕಪ್ನಷ್ಟು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಿ, ಅದ್ರ ಜೊತೆ ನಾನು ಸೋಪಿನ ಕಾಳು ತೊಗೊಂಡಿರೋದು, ಒಣ ಇದು ಕಾಳು ಮೆಣಸು ಅಂದರೆ 1.5 ಇಂಚಿನಷ್ಟು ಚಕ್ಕೆ ಮೊಗ್ಗು, ಒಂದೆರಡು ಏಲಕ್ಕಿ ಗಸಗಸೆ, ಮತ್ತು ಅದ್ರ ಜೊತೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊಂಡಿರೋದು, ಒಣಕೊಬ್ಬರಿ ಒಂದು ಮುಕ್ಕಾಲು ಕಪ್ನಷ್ಟು ತೊಗೊಂಡಿರೋದು. ಸೂಪರಾಗಿರುತ್ತೆ ಒಣಕೊಬ್ಬರಿ ಹಾಕಿದ್ರೆ ಮಾತ್ರ. ಈ ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಡು ಬರಬೇಕು. ನುಣ್ಣಗೆ ರುಬ್ಕೊಂಡು ಬಂದಾದಮೇಲೆ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿರೋದು. ಅದು ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀವಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಜೀರಿಗೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ವಿ ಮುಳುಗಾಯಿನ, ಅದನ್ನು ಹಾಕ್ತಾಯಿದ್ದೀವಿ. ಬದನೆಕಾಯಿ ಅಂತಾರೆ, ಬ್ರಿಂಜಲ್ ಅಂತಾರೆ, ಮುಳುಗಾಯಿ ಅಂತಾರೆ, ನೀವು ಯಾವ ಹೆಸರಿಂದ ಕರಿತೀರೋ ಅದನ್ನೇ ಅಂದ್ಕೊಳ್ಳಿ. ಈಗ ನಾವು ಇಷ್ಟು ವಾಶ್ ಮಾಡಿ, ಅಂದರೆ ಸ್ವಲ್ಪ ನಾನು ಉಪ್ಪನ್ನೇ ಹಾಕ್ಬಿಟ್ಟು ಕಟ್ ಮಾಡಿ ಉಪ್ಪು ಹಾಕ್ಬಿಟ್ಟು ನೀರೊಳಗೆ ಒಂದು 5 ನಿಮಿಷ ಬಿಟ್ಟಿದ್ದೆ. ಯಾಕಂದರೆ ಅದು ಕಿಲುಬು ಅಂತಾರೆ ನಮ್ಮ ಕಡೆ ಎಲ್ಲ, ಆ ಥರ ಎಲ್ಲ ಇರಬಾರ್ದು ಅಂತ, ಕಿಲುಬು ವಾಸನೆ ಅಂತಾರೆ ನಮ್ಮ ಕಡೆ, ಆ ವಾಸನೆ ಬರಬಾರ್ದು ಅಂತೇಳಿ ನಾವು ವಾಶ್ ಮಾಡಿ ರೆಡಿ ಇಟ್ಕೊಂಡಿದ್ವಿ. ಈಗ ಅದನ್ನೂ ನಾನು ಎಣ್ಣೆಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಬೇಯಿಸಿಟ್ಕೊಂಡಿರೋಂಥ ಮಟನು ಅದ್ರ ಜೊತೆ ಬೇಳೆನ ಬೇಯಿಸಿಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಉಪ್ಪು ಕಡಿಮೆ ಅನಿಸಿದರೆ ಈ ಟೈಮಲ್ಲಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಯಾಕಂದರೆ ನಾನು ಮಟನ್ಗೆ ಮತ್ತು ಬೇಳೆಗೆ ಬೇಯೋಕ್ಕೇ ಹಾಕಿದ್ವಲ್ಲ, ಅದು ಸರಿ ಹೋಗುತ್ತೇನೋ ನೋಡೋಣ. ಕಡಿಮೆ ಅನಿಸಿದರೆ ನೆಕ್ಸ್ಟ್ ಹಾಕೋಬೋದು. ಈಗ ನೋಡಿ ಮುಳುಗಾಯಿನೂ ಬೇಯಿತು ಮತ್ತು ಮಟನೂ ಬೆಂದಿದೆ, ಅದ್ರ ಜೊತೆ ಒಳ್ಳೆ ಟೇಸ್ಟೂ ಬಂದಿದೆ. ಇಷ್ಟು ಬೆಂದರೆ ಸಾಕು. ಸ್ವಲ್ಪ ಜಾಸ್ತಿ ಬೆಂದಿದೆ ಅನಿಸುತ್ತೆ, ನಾನು ಮಗು ಕಡೆ ನೋಡುತ್ತಾ ಮುಳುಗಾಯಿ ಸ್ವಲ್ಪ ಜಾಸ್ತಿನೇ ಬೆಂದ್ಬಿಡ್ತು. ಇದಕ್ಕಿಂತ ಸ್ವಲ್ಪ ಗಂಡು ಗಂಡು ಇರುತ್ತಲ್ಲ, ಅಷ್ಟು ಬೆಂದರೆ ಸಾಕು. ಅದ್ರ ಜೊತೆ ನಾವು ರುಬ್ಬಿಟ್ಕೊಂಡಿರೋಂಥ ಖಾರನೂ ಹಾಕಬೇಕು. ಈಗ ರುಬ್ಬಿಟ್ಕೊಂಡಿರೋ ಖಾರನೂ ಹಾಕಾಯಿತು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾರಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಜಾಸ್ತಿನೇ ಬೆಂದೋಗಿದೆ ಮುಳುಗಾಯಿ. ಈ ಥರ ಬೇಯಬಾರ್ದು, ಸ್ವಲ್ಪ ಗಣ್ಣಿದ್ದಾಗ ಬೆಂದರೆ ಸೂಪರಾಗಿರುತ್ತೆ. ನೋಡಿ, ನಾನು ಸ್ವಲ್ಪ ನಮ್ಮ ಪಾಪು ತುಂಬ ಡಿಸ್ಟರ್ಬ್ ಮಾಡುತ್ತೆ ಫ್ರೆಂಡ್ಸ್. ಅಂದರೆ ಒಂದೆರಡು ವರ್ಷ ಆಗಿಲ್ಲ ನಮ್ಮ ಮಗುಗೆ, ಅದು ಅಡುಗೆ ಮಾಡೋಕ್ಕೆ ನಿಂತ್ಬಿಟ್ರೆ ಸಾಕು, ಅವಳಿಗೆ ನಾನು ತೋರಿಸ್ಬೇಕು. ಒಟ್ಟು ಅಡುಗೆ ಏನು ಮಾಡ್ತಾಯಿದ್ರು ಅವಳಿಗೆ ತೋರಿಸ್ತಾ ಇರಬೇಕು, ಆ ಥರ ಡಿಸ್ಟರ್ಬ್ ಮಾಡ್ತಾಳೆ. ಹಾಗಾಗಿಬಿಟ್ಟು ನಿಮಗೆ ಕ್ಲಿಯರಾಗಿ ತೋರ್ಸೋಕ್ಕಾಗಲಿಲ್ಲ, ಸಾರಿ ಸಾರಿ ಸಾರಿ. ಈಗ ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನಾನು ನೀರು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆಯೇ ಇಲ್ಲ ಅಂತ ನೋಡಿ, ಬಟ್ ಕರೆಕ್ಟಾಗಿ ಅನಿಸಿದೆ ನನಗೆ, ಹಾಗಾಗಿ ನಾನು ಏನು ಉಪ್ಪೇನೂ ಹಾಕಿಲ್ಲ.
ಉಪ್ಪು ನಿಮಗೆ ಕಡಿಮೆ ಅನಿಸಿದರೆ ಹಾಕ್ಕೋಬೋದು, ಈ ಟೈಮಲ್ಲೂ ಹಾಕ್ಕೋಬೋದು. ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳೋದಕ್ಕಿಂತ ಮುಂಚೆನೇ ಸ್ವಲ್ಪ ನೋಡ್ಕೊಂಡೆ ಉಪ್ಪು ಹಾಕ್ಕೋಬೇಕು. ಈಗ ನೋಡಿ ಸಾಂಬಾರು ಕುದೀತಾ ಇದೆ. ಈ ಕುದ್ದಿದೆ ಅಂತೇಳಿ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಅದು ಎಣ್ಣೆ ಬಿಟ್ಕೊಳುತ್ತೆ, ಕುದೀತಾ ಕುದೀತಾ ಎಣ್ಣೆ ಬಿಟ್ಕೊಳುತ್ತೆ, ಇದರಲ್ಲೇ ಗೊತ್ತಾಗುತ್ತೆ ಸಾಂಬಾರು ರೆಡಿ ಆಯಿತು ಅಂತೇಳಿ. ನಾನು ನೆಕ್ಸ್ಟ್ ಗ್ಯಾಸ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾದಂಥ ಮುರಗಿ ಮಟನ್ ಸಾಂಬಾರು ರೆಡಿ ಆಯಿತು. ನೀವು ಈ ಥರ ಸಾಂಬಾರನ್ನ ಮುದ್ದೆ ಜೊತೆ, ಅಂದರೆ ಜೋಳದ ಮುದ್ದೆ, ರಾಗಿ ಮುದ್ದೆ, ಅನ್ನದ ಜೊತೆನೂ ಮಾಡ್ಕೊಂಡು ತಿನ್ಬೋದು. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ದಕ್ಕೆ thank you.